ನಮಸ್ತೆ, Mtvnews kannada ವಾಹಿನಿಗೆ ಸ್ವಾಗತ. ಕಿತ್ತೂರು ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಬರುವ ಮೂರನೇ ತಾರೀಕು ಚುನಾವಣೆ ಇದ್ದು, ಕಿತ್ತೂರು ಪಟ್ಟಣ ಪಂಚಾಯಿತಿ ಗದ್ದುಗೆಗಾಗಿ ಮೇಲ್ನೋಟಕ್ಕೆ ಬಿಜೆಪಿ ಕಾಂಗ್ರೆಸ್ ನಡುವೆ ನೇರ ಸ್ಪರ್ಧೆ ಏರ್ಪಟ್ಟಿದೆ. ಇಂತಹ ಸಂದರ್ಭದಲ್ಲಿ ಬಿಜೆಪಿ ಪಕ್ಷದ ಪಟ್ಟಣ ಪಂಚಾಯಿತಿ ಸದಸ್ಯ ನಾಗರಾಜು ಅಸುಂಡಿ ಎಂಬುವರನ್ನ ಕಾಂಗ್ರೆಸ್ ಪಕ್ಷದವರು ಅಪಹರಣ ಮಾಡಿದ್ದಾರೆ ಎಂದು ಕಿತ್ತೂರು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿದ್ದಾರೆ. ಇದರ ಮುಂದುವರೆದ ಭಾಗವಾಗಿ ಇಂದು ಅಪಹರಿಸಿದ ಪಟ್ಟಣ ಪಂಚಾಯಿತಿ ಸದಸ್ಯ ನಾಗರಾಜು ಅಸುಂಡಿ ಅವರನ್ನ ಹುಡುಕಿ ಮನೆಗೆ ಮರಳಿಸಿಕೊಡುವಂತೆ ಇಂದು ಕಿತ್ತೂರು ಘಟಕದ ಬಿಜೆಪಿ ಬ್ಲಾಕ್ ಅಧ್ಯಕ್ಷ ಬಸವರಾಜ ಪರವಣ್ಣನವರ್, ನಿಂಗನಗೌಡ ದೊಡ್ಡಗೌಡರು, ಮಲ್ಲಿಕಾರ್ಜುನ್ ಉಲ್ಲೇಗಡ್ಡಿ, ಜಿಲ್ಲಾ ಉಪಾಧ್ಯಕ್ಷ ಸಂದೀಪ ದೇಶಪಾಂಡೆ, ಮುಖಂಡರು ಆದ ಶ್ರೀಕರ ಕುಲಕರ್ಣಿ, ಉಲುವಪ್ಪ ಉಲ್ಲೇಗಡ್ಡಿ, ಬಿಕನವರ್ ಸೇರಿ ಎಲ್ಲ ಕಾರ್ಯಕರ್ತರ ನೇತೃತ್ವದಲ್ಲಿ ಪ್ರತಿಭಟನೆ ಮಾಡಿ ನಮ್ಮ news ಸಮೂಹದೊಂದಿಗೆ ಹಲವಾರು ಮುಖಂಡರು ಮಾತನಾಡಿ ಕಾಂಗ್ರೆಸ್ ಪಕ್ಷದ ನಡೆಗೆ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಏನಿವತ್ತು ರಾಜ್ಯಾದ್ಯಂತ ವಿಶೇಷವಾಗಿ ಒಂದ್ ರೀತಿ ಆ ಸ್ಥಳೀಯ ಸಂಸ್ಥೆಗಳ ಅಧ್ಯಕ್ಷ ಉಪಾಧ್ಯಕ್ಷಗಳ ಚುನಾವಣೆಯ ಅಬ್ಬರ. ವಿಶೇಷವಾಗಿ ಕ್ರಾಂತಿನೆಲ ಕಿತ್ತೂರ್ಗೂ ಸಹ ನಾನು ಬಂದಿದ್ದೀನಿ. ವಿಶೇಷವಾಗಿ ಕ್ರಾಂತಿನೆಲ ಕಿತ್ತೂರಿನಲ್ಲಿ ಒಂದ್ ರೀತಿ ಆ ಕಿತ್ತೂರು ಮತ್ತೆ ಎಂ ಕೆ ಹುಬ್ಳಿ ಅಂತ ಎರಡು ಪಂಚಾಯತ್ ಪಂಚಾಯತಿ ಬರ್ತವೆ. ವಿಶೇಷವಾಗಿ ಲೇಟೆಸ್ಟ್ ಸುದ್ದಿ ಏನಪ್ಪಾ ಅಂತಂದ್ರೆ ಆ ಕಿತ್ತೂರು ಪಟ್ಟಣ ಪಂಚಾಯತಿಯ ಒಂದ್ ರೀತಿ ಆ ಚುನಾವಣೆ, ಅಧ್ಯಕ್ಷ ಉಪಾಧ್ಯಕ್ಷಕ್ಕೆ ಚುನಾವಣೆ ಆ ಏನು ನಾಡಿದ್ದು ಅಂದರೆ ಮೂರನೇ ತಾರೀಕು ಚುನಾವಣೆ ನಡೀತಾ ಇದೆ ಅಧ್ಯಕ್ಷ ಉಪಾಧ್ಯಕ್ಷಕ್ಕೆ. ಇಂತಹ ಸಂದರ್ಭದಲ್ಲಿ ಕೆಲವೊಂದ್ ಕಡೆ ಬಿಜೆಪಿಯ ನಾಗರಾಜ್ ಅಸುಂಡಿ ಅಂತಕ್ಕಂತ ಒಬ್ಬ ಪಟ್ಟಣ ಪಂಚಾಯತಿ ಸದಸ್ಯನನ್ನ ಆ ಅಪಹರಣ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ವಿಶೇಷವಾಗಿ ಬಿಜೆಪಿ ಘಟಕದ ಒಂದ್ ರೀತಿ ಎಲ್ಲಾ ಪ್ರತಿನಿಧಿಗಳು ಒಂದ್ ರೀತಿ ಹೋರಾಟ ಮಾಡ್ತಾ ಇರ್ತಕ್ಕಂಥದ್ದು, ಮತ್ತೆ ಪೊಲೀಸ್ ಸ್ಟೇಷನ್ ಅಲ್ಲಿ ಒಂದ್ ರೀತಿ ಪ್ರಕರಣ ದಾಖಲಿಸ್ತಕ್ಕಂಥದ್ದು ಕೆಲವೊಂದ್ ಕಡೆ ಸಾಕಷ್ಟು ಬಿಗ್ ಸಿಕ್ಕಿದೆ. ಇವತ್ತು ಸಹ ಒಂದ್ ರೀತಿ ಕಿತ್ತೂರು ಆ ತಾಲೂಕು ಒಂದ್ ರೀತಿ ಆ ತಹಶೀಲ್ದಾರ್ ಕಚೇರಿ ಮುಂದೆ ಸಾಕಷ್ಟು ಒಂದ್ ರೀತಿ ಪ್ರತಿಭಟನೆ ಮಾಡ್ತಾವ್ರೆ. ವಿಶೇಷವಾಗಿ ಬನ್ನಿ ವೀಕ್ಷಕರೇ, ಅವ್ರು ಏನ್ ಹೇಳ್ತಾರೆ ಅನ್ನೋ ಬಗ್ಗೆ ಸಮಗ್ರವಾಗಿ ಚರ್ಚೆ ಮಾಡೋಣ. ನಾನು ನಿಮ್ಮ ಬಸವರಾಜು. ಚುನಾವಣಾ ಹೊಸ್ತಿಲಲ್ಲೇ ವಿಶೇಷವಾಗಿ ಅಧ್ಯಕ್ಷ ಉಪಾಧ್ಯಕ್ಷ ಸಾಕಷ್ಟು ಕನ್ಸ್ಕೊಂಡಿದ್ರೆ ಬಿಜೆಪಿಯ ಒಂದ್ ರೀತಿ ಪತಾಕೆ ಹಾರಿಸ್ಲಿಕ್ಕೆ ಕಿತ್ತೂರಲ್ಲಿ. ಇಂಥ ಸಂದರ್ಭದಲ್ಲಿ ನಿಮ್ಮ ಪಟ್ಟಣ ಪಂಚಾಯತ್ ಸದಸ್ಯ ಅಪಹರಣ ಆಗಿರ್ತಕ್ಕಂಥದ್ದು ಏನ್ ಹೇಳ್ತೀರಾ?
ಎಲ್ಲರಿಗೂ ನಮಸ್ಕಾರ. ಈ ಒಂದು ಅಹಿತಕರ ಘಟನೆ ಆಕ್ಚುಲಿ ಕಿತ್ತೂರು ವಿಧಾನಸಭಾ ಕ್ಷೇತ್ರದಲ್ಲಿ ಇತಿಹಾಸದಲ್ಲಿ ನಡೀತಿರ್ ನಡೀಲಾರದೆ ಇರುವಂತಹ ಒಂದು ಘಟನೆ. ರಾಜಕಾರಣ ಯಾವಾಗಲೂ ನೈತಿಕವಾಗಿ ಇರಬೇಕು. ಯಾವುದೇ ಚುನಾವಣೆಯಲ್ಲಿ ಸೋಲು ಗೆಲುವು ಸಹಜ. ಒಬ್ರು ಗೆದ್ದರೆ ಒಬ್ರು ಸೋಲೇಬೇಕು. ಸೋಲನ್ನು ಅದೇ ರೀತಿ ತಗೋಬೇಕು, ಗೆಲುವನ್ನು ಅದೇ ರೀತಿ ತಗೋಬೇಕು. ಆದ್ರೆ ಇವತ್ತಿನ ಕಿತ್ತೂರು ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ನಾಯಕರು ಸೋಲನ್ನು ಅರಗಿಸಿಕೊಳ್ಳಲಾಗದೆ, ಯಾಕಂದ್ರೆ ಅವ್ರಿಗೆ ಗೊತ್ತಿತ್ತು ಪಟ್ಟಣ ಪಂಚಾಯತಿ ಬಿಜೆಪಿ ಪಾಲಾಗ್ತದ, ಅದಕ್ಕೆ ನಾವೊಂದು ಅನೈ ಅನೈತಿಕ ಕೆಲಸ ಮಾಡಿ ಆದರೂ ಇದನ್ನು ಗೆಲ್ಲಲೇಬೇಕು, ಅನೈತಿಕವಾಗಿ ಈ ಪಟ್ಟಣ ಪಂಚಾಯತಿಯನ್ನ ಗೆಲ್ಲಲೇಬೇಕನ್ನೋ ಉದ್ದೇಶದಿಂದ ನಮ್ಮ ಅತಿ ಪ್ರಾಮಾಣಿಕ ಪಕ್ಷನಿಷ್ಠ ಕಾರ್ಯಕರ್ತ ಎರಡು ನಂಬರ್ ವಾರ್ಡಿನ ಸದಸ್ಯ ನಾಗರಾಜ ಅಸುಂಡಿ ಅವ್ರನ್ನ ಅಸಭ್ಯಕರವಾಗಿ ಕಿತ್ತೂರು ಪಟ್ಟಣ ಪಂಚಾಯಿತಿ ವ್ಯಾಪ್ತಿ ಒಳಗನೆ ಅಪಹರಣ ಮಾಡಿ ಇವತ್ತಿಗೆ ಸುಮಾರು ಮೂವತ್ತೈದು ತಾಸಾಯ್ತು. ಇಲ್ಲಿವರೆಗೂ ಇಲ್ಲಿವರೆಗೂ ಅವ್ರ ಬಗ್ಗೆ ನಮಗೆ ಯಾವುದೇ ರೀತಿಯ ಸುಳಿವು ಸಿಗ್ತಾ ಇಲ್ಲ. ಯಾವುದೇ ಮಾಹಿತಿಯನ್ನು ಸಹಿತ ಪೊಲೀಸ್ ಇಲಾಖೆಯವರು ನಮಗೆ ನೀಡ್ತಾ ಇಲ್ಲ. ಅದರ ವಿರೋಧವಾಗಿ ನಾವು ಇವಾಗ ಈಗಾಗಲೇ ನಿನ್ನೆಯಿಂದ ಅನೇಕ ತರಹದ ಪ್ರತಿಭಟನೆಗಳನ್ನು ಮಾಡ್ತಾ ಇದ್ದೀವಿ. ಆದರೆ ನಮ್ಮ ಪ್ರತಿಭ ಪ್ರತಿಭಟನೆಗಳಿಗೆ ಸರ್ಕಾರದಿಂದ ಯಾವುದೇ ರೀತಿಯ ಸ್ಪಂದನೆಯನ್ನು ಸಹಿತ ನಾವು ಇಲ್ಲಿವರೆಗೂ ಪಡೆದುಕೊಂಡಿಲ್ಲ.
ಸರ್, ವಿಶೇಷವಾಗಿ ಏನಾದ್ರು ಈ ತನಿಖಾ ಏನಾದ್ರು ಇದು ಮಾಡಿದಾರ ಸರ್ ವಿಶೇಷ ಪೊಲೀಸ್ ಇಲಾಖೆ?
ಅದೇ ಹೇಳಿದ್ನಲ್ಲ, ಪೊಲೀಸ್ ಇಲಾಖೆಯಿಂದ ನಮ್ಮ ಜೊತೆಗೆ ಸಮರ್ಪಕವಾದ ಸಂಪರ್ಕ ಆಗ್ತಾ ಇಲ್ಲ. ನಿನ್ನೆ ಸಾಯಂಕಾಲ ನಾವು ಪೊಲೀಸ್ ಸ್ಟೇಷನ್ಗೆ ಸಹಿತ ಸುಮಾರು ಕಾರ್ಯಕರ್ತರೊಂದಿಗೆ ಸಿ ಪಿ ಐ ಸಾಹೇಬ್ರನ್ನ ಭೇಟಿ ಆಗ್ಲಿಕ್ಕೆ ಹೋಗಿದ್ವಿ. ಆದ್ರೆ ಅಲ್ಲಿ ಸಹಿತ ನಮ್ಮ ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಇನ್ವೆಸ್ಟಿಗೇಷನ್ ಏನಾಗ್ತಿದೆ ಅನ್ನೋದನ್ನ ನಾವು ಸಾಮಾಜಿಕವಾಗಿ ಬಹಿರಂಗವಾಗಿ ಹೇಳಲಿಕ್ಕೆ ಬರುದಿಲ್ಲ. ನಮಗೆ ನಮ್ಮ ಅವ್ರದ್ದು ನಾವು ಟ್ರೇಸ್ ಮಾಡ್ತಾ ಇದ್ದೀವಿ, ಮಾಡ್ತೀವಿ. ಮುಂದಿನ ಕೆಲವು ಇದ್ರೊಳಗೆ ನಾವು ಅವ್ರನ್ನ ಕರ್ಕೊಂಡು ಬರ್ತೀವಿ, ಏನು ನೀವು ತಲೆ ಕೆಡಿಸ್ಕೋಬೇಡ್ರಿ ಅಂತಾನೆ ಒಂದು ಉತ್ತರವನ್ನ ನೀಡ್ತಾ ಇದ್ದಾರೆ. ಆದ್ರೆ ಯಾವುದು ಕಾಂಕ್ರೀಟ್ ಬೇಸ್ಡ್ ಆನ್ಸರ್ಸ್ ಪೊಲೀಸ್ ಇಲಾಖೆಯಿಂದ ನಮಗ್ ಸಿಗ್ತಾ ಇಲ್ಲ. ಯಾವುದೋ ಒಂದು ಕಾಣದ ಕೈ ಪೊಲೀಸ್ ಇಲಾಖೆಯನ್ನ ಕಂಟ್ರೋಲ್ ಮಾಡ್ತಾ ಇದೆ ಅನ್ನುವಂತ ಭಾವನೆ ನಮ್ಮ ಕಾರ್ಯಕರ್ತರೊಳಗೆ ಬರ್ತಾ ಇದೆ. ಈ ಮೂಲಕ ತಮ್ಮ ಮಾಧ್ಯಮದ ಮೂಲಕ ಇನ್ನೊಮ್ಮೆ ನಮ್ಮ Karnataka ರಾಜ್ಯದ ಪೊಲೀಸರು ಅನೇಕ ವಿಷಯಗಳಲ್ಲಿ ಕೆಲವೇ ಕ್ಷಣಗಳಲ್ಲಿ ಕೆಲವೇ ತಾಸುಗಳಲ್ಲಿ ಅನೇಕ ಪ್ರಕರಣಗಳನ್ನ ಭೇದಿಸಿ ಆರೋಪಿಗಳನ್ನ ಹಿಡಿದುಕೊಂಡು ಬಂದಿದ್ದಾರೆ. ಆದರೆ ಈ ಪಟ್ಟಣ ಪಂಚಾಯಿತಿ ಸದಸ್ಯನ ಅಪಹರಣದೊಳಗ ಇನ್ನೂವರೆಗೂ ಯಾವುದೇ ಉತ್ತಮವಾದಂತಹ ಒಂದು ರಿಸಲ್ಟ್ ಬರುವಂತಹ ಬೆಳವಣಿಗೆ ನಮಗೆ ಕಾಣ್ತಾ ಇಲ್ಲ. ಅದಕ್ಕೆ ತಮ್ಮ ಮಾಧ್ಯಮದ ಮುಖಾಂತರ ನಾನು ಪೊಲೀಸ್ ಅಧಿಕಾರಿಗಳಿಗೆ ವಿನಂತಿಸ್ತೇನೆ, ತಾವು ಆದಷ್ಟು ಶೀಘ್ರದಲ್ಲಿ ನಮ್ಮ ನಾಗೇಶ್ ಅಸುಂಡಿ ಅವ್ರನ್ನ ನಾವು ತಾವು ತಂದು ಅವ್ರ ಮನೆಯೊಳಗೆ ತಲುಪಿಸ್ಬೇಕು. ಯಾಕಂದ್ರೆ ಅವ್ರ ಮನೆಯೊಳಗೆ ಅವ್ರ ತಂದೆ ತಾಯಿ ಅವರ ಮನೆಯವರು ಎಲ್ಲರೂ ಒಂದು ಆತಂಕದ ಸ್ಥಿತಿಯಲ್ಲಿದ್ದಾರೆ. ಅದರ ಜೊತೆಗೆ ಅವರ ಆತ್ಮೀಯ ಸ್ನೇಹಿತರ ಬಳಗ, ನಮ್ಮ ಪಾರ್ಟಿಯ ಎಲ್ಲ ಕಾರ್ಯಕರ್ತರು, ನಾವೆಲ್ಲರೂ ಒಂದು ಆತಂಕದ ಸ್ಥಿತಿ ಒಳಗಿದ್ದೇವೆ. ನಮಗೊಂದು ನಾವು ಪೊಲೀಸ್ ಇಲಾಖೆಗೆ ಜಯವಾಗಲಿ ಅನ್ನುವಂತಹ ಒಂದು ವಾತಾವರಣವನ್ನ ಸೃಷ್ಟಿ ಮಾಡ್ಬೇಕಂತ ಪೊಲೀಸ್ ಇಲಾಖೆಯವರಿಗೆ ತಮ್ಮ ಮುಖಾಂತರ ನಾನು ಇನ್ನೊಮ್ಮೆ ವಿನಂತಿ ಮಾಡ್ತೇನೆ.
ಧನ್ಯವಾದಗಳು ಸರ್. ಹೇಳಿ ಸರ್,
ಅವ್ನ ತಂದ ಎಲ್ಲೇ ಬೇಡ ಅಂತ ಹೇಳ್ರಿ.
ಏನ್ ನಿಮ್ಮ ಹೆಸರು?
ಬಸವರಾಜ್ ಸರ್ಪಂಚ್.
ಹೌದಾ? ಈಗ ಮೊನ್ನೆಯಿಂದ ಇದಾಗಿದಾರಲ್ಲ, ಈಗ ಏನು ಏನಾಗ್ತಾ ಇದೆ, ಏನ್ ಕತೆ?
ಈ ನಾಗರಾಜ್ ಅವ್ರನ್ನ ತೊಗೊಂಡು ಹೋದಾಗಿಂದ ಮನ್ಯಾಗ ಅವರ ಮನೆ ಅವ್ರ ತಾಯಿ ಮ ಹೆಂಡತಿ ಊಟ ಮಾಡಿಲ್ಲ.
ಹಾ ಹಾ
ಸಣ್ಣ ಮಗು ಐತೆ ಒಂದು ವರ್ಷದ, ಎಲ್ಲ ಹಾಳಾಕತಿ.
ಹಾ
ಅದನ್ನ ತಂದು ಬಿಡ ಅಂತ ಹೇಳಿ
ಏನಾದ್ರು ಹೇಳೋಗಿದ್ರಾ? ಹಿಂದಿನ ದಿವಸ ಏನಾದ್ರು ಮಾತಾಡಿದ್ರ ಅವ್ರ ಜೊತೆ?
ಏನು ಮಾತಾಡ್ಲಿಕ್ಕಿಲ್ರಿ.
ಹಾ,
ಎಲ್ಲ ಟೂರಿಗೆ ಹೋಗ್ಬೇಕು ಅನ್ನತ್ತೀರ ಅವ್ರ ಮನೆ ಪೂಜೆ ಇತ್ತು ಸಂಕಟ ಹಾಕಿ.
ಹೇಳಿದ್ರಾ ಟೂರ್ಗೆ ಹೋಗ್ಬೇಕು ಅಂತ?
ಹಾಂ, ಗಾಳಿ ಇವರೆಲ್ಲ ಹಿಂಗೆ ಮಾಡ್ಕೊಂಡು ಹೋಗ್ಯಾರ್ರಿ.
ಹಾ,
ಗೌಡ ಮನೆಗೆ ಬಾ ಅಂತ ಹೇಳ್ರಿ.
ಹೌದಾ?
ಹೆಂಡತಿ ಮಕ್ಕಳು ಊಟ ಮಾಡಿಲ್ಲ, ತಾಯಿ ಅನಾರೋಗ್ಯ.
ಹಾ, ಅಲ್ಲ, ಈಗ ಕಾರಲ್ಲೇ ಅವ್ರು ಚಪ್ಪಲಿ ಬಿಟ್ಟು ಹೋಗಿರ್ತಕ್ಕಂಥದ್ದು ಮತ್ತೆ ರಾಖಿ ಎಲ್ಲ ಇದಾಗಿರ್ತಕ್ಕಂಥದ್ದು, ಮನೆ ಎಲ್ಲಿ ಏನ್ ಕತೆ?
ಇಲ್ಲಿ ಚೌಕಿ ಮಠ ಕ್ರಾಸ್ ಅಂತಲ್ರಿ. ಹಿಂದಿನ ದಿವಸ ರಾಖಿ ಕಟ್ಟಿದ್ದೆಲ್ಲ ಹರಿದ ಹರಿದ.
ಹಾ.
ಏನು ಅವ್ರ ಮ ಅವ್ರ ಮೂವರ ಮೇಲೆ ಎಫ್ ಐ ಆರ್ ಆಗೈತಲ್ಲ, ಒಂದು ಆ ಮೂರ್ ಮೇಲೆ ಅವ್ರ ಎಂದಾರು ನಿಮ್ಮ ಮನೆಗೆ ಏನಾರು ಜೊತೆಗೆ ಏನಾರು ಬಂದು ನಿಮ್ಮ ಮಗ ಗುರುತಿಸ್ಕೊಂಡಿದ್ದಾರೆ?
ನಮ್ಮ ಮನೆಗೆ ಬಂದಿದ್ರು.
ಎಂದೂ ಬಂದಿಲ್ಲ. ಹಾ. ಒಟ್ಟಾರೆ ಏನಪ್ಪ ಅಂದ್ರೆ ನಿಮ್ಮ ಮಗನ ನೋಡಿಕೊಡ್ಬೇಕು.
ನಮ್ಮ ಮನೆ ತಂದು ಬಿಡ್ಬೇಕ್ರಿ ಅಂತ.
ಏನಾರು ಆ, ಕಾಂಗ್ರೆಸ್ ಅವರು ಏನಾರು ಪಕ್ಷದ ಯಾರೋ ನಾಯಕರು ಹಿಂದೆ ಏನಾರು ಬಂದೋಗಿದ್ದಾರೆ ನಿಮ್ಮ ಮನೆಗೆ?
ಎಲ್ಲ ಲೀಡರ್ ಬಂದಿದ್ದಾರೆ.
ಬಂದೋಗಿದ್ದಾರೆ.
ಬಂದಿದ್ದಾರೆ, ಬಿ ಜೆ ಪಿ ಅವ್ರು ಬಂದಾರ, ಕಾಂಗ್ರೆಸ್ ಅವರಿಂದ.
ಹೌದಾ?
ಹಾಂ.
ಅಲ್ಲ, ಹಿಂದೆ ಯಾವ್ದಾದ್ರು ಕಾಂಗ್ರೆಸ್ ಎಮ್ ಎಲ್ ಎ ಅವ್ರು ಯಾರು ಎಮ್ ಎಲ್ ಎ ಅವರು ಕಾರ್ಯಕರ್ತರು ಎಂದೂ ಬಂದಿಲ್ಲ. ಒಟ್ಟಾರೆ ನಿಮ್ಮ ಮಗ ನುಡಿಕ ಕೊಡ್ಬೇಕು.
ಹುಡುಕು ತಂದು ಬಿಡ್ಬೇಕ್ರಿ ಮತ್ತೆ ಮನೆಗೆ.
ಪೊಲೀಸ್ ಪೊಲೀಸ್ ಇಲಾಖೆಗೆ ಏನ್ ಕೇಳ್ತೀರಾ ನೀವು ಈ ಸಂದರ್ಭದಲ್ಲಿ?
ಬೇಕು ಪೊಲೀಸ್ ಇಲಾಖೆಗೆ ನಮ್ಮ ಮಗನ ಹುಟ್ಟು ಕೊಡುವಂತ ಮೊನ್ನೆ ಎಫ್ I R ಮಾಡ್ಯಾರ ರೀ.
ಹಾ.
ಆದಷ್ಟು ದೌಡ ತಂದು ಕಾರ ಮನೆಗೆ ಮುಟ್ಟಿಸ್ಬೇಕು.
ಅಲ್ಲ, ನೀವು ಎಫ್ ಐ ಆರ್ ಮಾಡಿದ್ರು ಅಥವಾ ಬಿಜೆಪಿ ಘಟಕದಿಂದ ಅವ್ರು ಇದು ಮಾಡಿದಾರೆ, ನೀವೇನಾರು ಎಫ್ ಐ ಆರ್ ಮಾಡಿದ್ದೀರಾ?
ನಮ್ಮ ನಾವೇ ಎಫ್ I R ಮಾಡ್ಯಾರ.
ಮಾಡಿದಿರಲ್ಲ?
ಬಿ ಜೆ ಪಿಯವರು ಮಾಡ್ಯಾರ.
ಓಕೆ, ಒಟ್ಟಾರೆ ನಿಮ್ಮ ಮಗ ನುಡಿಕ ಕೊಡ್ಬೇಕು.
ಮಗನ ಹುಡುಕಿ ತಂದು ಕೊಡ್ಬೇಕು.
ಸರ್ ಹೇಳಿ ಸರ್, ವಿಶೇಷವಾಗಿ ಒಂದ್ ರೀತಿ ನೀವು ಸಹ ಒಂದ್ ರೀತಿ ವಕೀಲರು, ವಿಶೇಷವಾಗಿ ಒಂದ್ ಜೊತೆಗೆ ಬಿಜೆಪಿ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರು, ಇಂತಹ ಸಂದರ್ಭದಲ್ಲಿ ನಿಮ್ಮ ಒಂದ್ ರೀತಿ ಪಕ್ಷದ ಒಂದ್ ರೀತಿ ಕಾರ್ಯಕರ್ತ ಪ್ಲಸ್ ಸದಸ್ಯನನ್ನ ಇದ್ ಮಾಡ್ತಾ ಇರ್ತಾರೆ. ಎಲ್ಲ ಒಂದ್ ಕಡೆ ನಿಮ್ ಪಟ್ಟಣ ಪಂಚಾಯತಿಗೆ ಅಧಿಕಾರಕ್ಕೆ ಬರೋದ್ರಲ್ಲಿ ಎಲ್ಲ ಎಡವುತ್ತಾ ಕೊನೆ ಕ್ಷಣದಲ್ಲಿ?
ಹಾಗೇನಿಲ್ಲ, ಪ್ರಜಾಪ್ರಭುತ್ವದಲ್ಲಿ
ಹಾ
ಸದಸ್ಯರಿಗೆ
ಹಾ
ಪಟ್ಟಣ ಪಂಚಾಯತಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರನ್ನ ಆರಿಸಿ ಕಳಿಸೋದು ಹಕ್ಕಿರ್ತದೆ ಅವರಿಗೆ.
ಹಾ
ಈ ಅಪಹರಣ ಮಾಡಿ ಆ ಒಬ್ಬ ಸದಸ್ಯನಿಗೆ ಆ ಅವನ ಸಂವಿಧಾನಿಕ ಹಕ್ಕು ಮೊಟಕುಗೊಳಿಸಿದ್ದಾರೆ.
ಹಾ ಹಾ ಹಾ
ಇದು ದೊಡ್ಡ ಅಪರಾಧ.
ಹಾ
ಮೊದಲನೇದಾಗಿ ನಮ್ಮದು ನಮ್ಮ ಕಾರ್ಯಕ ಈ ಸದಸ್ಯನಿದಾನ ಅವನ್ನ ಹುಡ್ಕೊಂಡ್ ಬರ್ಬೇಕಂತ ನಾವೀಗ ಆಲ್ರೆಡಿ ಮೂವತ್ತನೇ ತಾರೀಕು ಕಂಪ್ಲೇಂಟ್ ಕೊಟ್ಟಿದ್ದೀವಿ.
ನಿನ್ನೆ
ಇಪ್ಪತ್ತೊಂಬತ್ತು, ಹೌದು, ಇಪ್ಪತ್ತೊಂಬತ್ತು ರಾತ್ರಿ ಇದಾಗಿತ್ತು. ಮೂವತ್ತು ನಾವು ಬೆಳಗಿನ ಜಾವ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಅದೇ ಪ್ರಕಾರ ನಾವೊಂದು ಮನವಿಯನ್ನ ಯಾರಿಗೆ ಮಾಡಿದೀವಿ? ರಿಟರ್ನಿಂಗ್ ಆಫೀಸರ್ ಮಾಡಿದೀವಿ. ರಿಟರ್ನಿಂಗ್ ಆಫೀಸರ್ ಮಾಡಿದೀವಿ. ಇದರಲ್ಲಿ ಮನವಿಯಲ್ಲಿ ಏನಿದೆ, ಈ ರೀತಿ ಇನ್ಸಿಡೆಂಟ್ ಆಗಿದೆ, ಆದ್ರಿಂದ ತಾವು ಈ ಮೂರನೇ ತಾರೀಕಿಗೇನು ಈ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರನ್ನ ಚುನಾವಣೆ ಇಟ್ಟಿದೆ, ಅದು ಮುಂದೂಡಬೇಕು. ಯಾಕೆ ಒಬ್ಬ ಸದಸ್ಯ ಅಪಹರಣ ಆದಾಗ ಅವರ ಅಬ್ಸೆನ್ಸ್ ಅಲ್ಲಿ ಇದು ಮಾಡೋದು ಸರಿ ಆಗೋದಿಲ್ಲ. ಅದಕ್ಕೆ ನಾವು ಅದನ್ನ ಮುಂದೂಡಬೇಕಂತ ಮನವಿ ಮಾಡಿವಿ. ಇಪ್ಪತ್ನಾಲ್ಕು ತಾಸು ನಾವು ಕೊಟ್ಟು ಇನ್ನೂವರೆಗೆ ಯಾವುದೇ ರಿಸ್ಪಾನ್ಸ್ ಸರ್ಕಾರದಿಂದ ಅಥವಾ ಚುನಾವಣಾ ಅಧಿಕಾರಿಯಿಂದ ನಮಗೆ ಬಂದಿಲ್ಲ. ಇದೇ ರೀತಿಯಾಗಿ ಮನವಿಯನ್ನು ನಾವು ಜಿಲ್ಲಾಧಿಕಾರಿಗಳು ಬೆಳಗಾವಿ ಅವ್ರಿಗೂ ಸಹ ಕೊಟ್ಟಿದ್ದೇವೆ. ಅವರಿಂದ ಯಾವುದೇ ರೆಸ್ಪಾನ್ಸ್ ಆಗಿಲ್ಲ. ಅದಕ್ಕೆ ನಮ್ದು ಎರಡು ಬೇಡಿಕೆ ಇದೆ. ಒಂದು, ಮೂರನೇ ತಾರೀಕಿನ ಒಳಗೆ ಅಪಹರಣ ಆದಂತ ನಮ್ಮ ಸದಸ್ಯ ಅಸು ನಾಗರಾಜ್ ಅಸುಂಡಿ ಅವ್ರನ್ನ ಯಾವುದೇ ಪಕ್ಷ ಹುಡ್ಕೊಂಡ್ ಬರ್ಬೇಕು. ಅವ್ ಎಲ್ಲಿದ್ದಾನೆ ಏನಿದೆ ಎಲ್ಲರಿಗೂ ಗೊತ್ತಿದ್ದ ವಿಷಯ ಇದೆ ಅದು. ಅದಕ್ಕೆ ಹುಡ್ಕೊಂಡ್ ಬರ್ಬೇಕು ಒಂದು. ಎರಡನೇದ್ದು, ಮೂರನೇ ತಾರೀಕು ಅವನ ಅಬ್ಸೆನ್ಸ್ ದಲ್ಲಿ ಇದನ್ನ ಮಾಡ್ಲೇಬಾರ್ದು. ಇದನ್ನ ದಯವಿಟ್ಟು ಸರ್ಕಾರ, ಡಿ ಸಿ ಅವರು ಅಥವಾ ರಿಟರ್ನಿಂಗ್ ಆಫೀಸರ್ ಕಿತ್ತೂರು ಏನಿದಾರ ಇವರು ಅದನ್ನ ಮಾಡಬಾರ್ದು, ಮುಂದೂಡಬೇಕು. ಅವ ಎಲ್ಲೆಷ್ಟೋ ಆದ್ರೂ ಸಿಕ್ಕ ಮೇಲೆ ಈ ಚುನಾವಣೆಯನ್ನ ಮಾಡಬೇಕಂತ ನಮ್ಮ ಹೋರಾಟ ಇದೆ, ನಮ್ಮ ಬೇಡಿಕೆ ಇದೆ.
ಡಿ ಸಿ ಅವ್ರ ಗಮನಕ್ಕೆ ಏನಾದ್ರು ಹೋಗಿದೆ ಸರ್?
ಡಿ ಸಿ ಅವ್ರ ಗಮನಕ್ಕೂ ನಾವು ರಿಟರ್ನ್ ಅಲ್ಲಿ ಕೊಟ್ಟಿದ್ದೀವಿ, ಎಸ್ ಪಿ ಅವ್ರ ಗಮನಕ್ಕೂ ನಾವು ರಿಟರ್ನ್ ಅಲ್ಲಿ ಕೊಟ್ಟಿದ್ದೀವಿ. ಅದ್ರ ಕಾಪಿನ ಇಲ್ಲಿ ಕೊಟ್ಟಂತ ತಹಸೀಲ್ದಾರ್ಗೆ, ರಿಟರ್ನಿಂಗ್ ಆಫೀಸರ್ ಕೊಟ್ಟಂತ ಕಾಪಿನ ಅವೆಲ್ಲ ಹಚ್ಚಿ ನಾವು ಹೈಕೋರ್ಟಿಗೆ ಸಹಿತ ಇದನ್ನ ತಿಳಿಸ್ಲಿಕ್ಕೆ. ಆಮೇಲೆ ನಾವು ನಿನ್ನೆ ರಾತ್ರಿ ಮೇಲ ಮುಖಾಂತರ ಚುನಾವಣಾಧಿಕಾರಿ Karnataka ಅವ್ರ commissioner, election commissioner Karnataka state Bengaluru, ಇವ್ರಿಗೂ ಸಹಿತ ನಾವು ಮೇಲ್ ಕಳಿಸಿದೀವಿ. ಅದರದ್ದು ಕಾಪಿಯನ್ನು ನಾವು ಹೈಕೋರ್ಟಿಗೆ ಈಗ ಪ್ರೊಡ್ಯೂಸ್ ಮಾಡಿದೀವಿ. ಅದರಿಂದ ಈ ಎರಡು ಬೇಡಿಕೆಯನ್ನ ಸರ್ಕಾರ ಸಂವಿಧಾನಿಕ ಹಕ್ಕನ್ನು ಕಸ್ಕೊಂಡಿದ್ದು ಒಂದು, ಮತ್ತು ಒಬ್ಬ ಅಭ್ಯರ್ಥಿ ಅಭ್ಯರ್ಥಿಗೆ ಮತದಾನ ಮಾಡುವಂತ ಒಬ್ಬ ಸದಸ್ಯನ ಹಕ್ಕನ್ನ ಅವಾಗ ಮೊಟಕುಗೊಳಿಸಬಾರ್ದು. ಅವನ್ನ ಇಟ್ಕೊಂಡು ಅವ್ ಬಂದ ಮೇಲೆ ನೀವು ಯಾವಾಗ ಬೇಕಾದ್ರೂ ನೀವು ಡೇಟ್ ಫಿಕ್ಸ್ ಮಾಡಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆ ಮಾಡಬೇಕು ಅಂತ ನಮ್ಮ ಬೇಡಿಕೆ.
ಧನ್ಯವಾದಗಳು. ಆ ಪಟ್ಟಣ ಪಂಚಾಯತಿ ಇದೇ ಮೂರನೇ ತಾರೀಕು ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ಇದೆ. ಇಂಥ ಸಂದರ್ಭದಲ್ಲಿ ನಿಮ್ಮ ಸದಸ್ಯನನ್ನ ಒಂದ್ ರೀತಿ ಕಿಡ್ನಾಪ್ ಮಾಡ್ಕೊಂಡು ಹೋಗಿದ್ದಾರೆ ಅಂತ ಹೇಳ್ಬಿಟ್ಟು ಆರೋಪ ಮಾಡ್ತಾ ಇದ್ದೀರಾ.
ನಾಗರಾಜ್ ಅಸುಂಡಿ ಅವರು ಎರಡನೇ ವಾರ್ಡಿನ ಭಾರತೀಯ ಜನತಾ ಪಾರ್ಟಿಯ ಸದಸ್ಯರು, ನಮ್ಮ ನಿಷ್ಠಾವಂತ ಕಾರ್ಯಕರ್ತರು, ಪಕ್ಷಕ್ಕೂ ಅಷ್ಟೇ ನಿಷ್ಠೆ ಉಳ್ಳವರು ನಾಗರಾಜ್ ಅಸುಂಡಿ ಅವರು. ಅವರು ಪಕ್ಷಕ್ಕೆ ನಿಷ್ಠೆ ಇದ್ದಾರಂತ ತಿಳ್ಕೊಂಡು, ನಿಷ್ಠಾವಂತ ಕಾರ್ಯಕರ್ತರಂತ ತಿಳ್ಕೊಂಡು ತಮ್ಮ ಪಕ್ಷದ ಕಾರ್ಯಕರ್ತರ ಮೇಲೆ ಕಾಂಗ್ರೆಸ್ ಪಕ್ಷದವರಿಗೆ ನಂಬಿಕೆ ಇಲ್ಲ. ನಮ್ಮದು ಒಂದು ಕಡಿಮೆ ಆದ್ರನ ಅವ್ರು ಬರ್ತೇವೆ ಅಂತ ಅನ್ನೋ ನಂಬಿಕೆ ಅವ್ರದ್ದು. ನಮ್ಮ ಕಾರ್ಯಕರ್ತರು ಎಷ್ಟು ನಿಷ್ಠೆಯಿಂದ ಇದ್ದಾರ ಅಷ್ಟು ಕಾಂಗ್ರೆಸ್ ಪಕ್ಷದವ್ರ ನಿಷ್ಠೆಯಿಂದ ಇಲ್ಲ ಅಂತ ಅನ್ನೋದು ಖಾತ್ರಿ ನಮಗಿಂತ ಹೆಚ್ಚಿಗೆ ಕಾಂಗ್ರೆಸ್ನವ್ರಿಗೆ ಅದ. ಹೀಗಾಗಿ ನಮ್ಮದು ಒಂದು ಕಡಿಮೆ ಹೆಂಗ್ ಮಾಡ್ಬೇಕು ಅಂತ ಅನ್ನೋದನ್ನ ವಿಚಾರ ಮಾಡಿ ನಮ್ಮ ಕಾರ್ಯಕರ್ತರಿಗೆ, ನಮ್ಮ ಸದಸ್ಯರಿಗೆಲ್ಲರಿಗೂ ಇಲ್ಲಿ ತನಕ ಹಣದ ಅಮ ಆಮಿಷವನ್ನು ಒಡ್ಡಿದ್ರು. ಆ ಯಾವುದೇ ಹಣದ ಆಮಿಷಕ್ಕೆ ನಮ್ಮ ಕಾರ್ಯಕರ್ತರು, ನಮ್ಮ ಪಟ್ಟಣ ಪಂಚಾಯತಿ ಸದಸ್ಯರು ಯಾರೂ ಒಳಗಾಗ್ಲಿಲ್ಲ. ಹೀಗಾಗಿ ಏನ್ ಮಾಡ್ಬೇಕು ಅಂತ ಅನ್ನೋ ವಿಚಾರ ಕಾಂಗ್ರೆಸ್ ಕಾರ್ಯಕರ್ತರು ಮಾಡಿ ಆ ನಮ್ಮ ಕಾರ್ಯಕರ್ತ ಮತ್ತು ನಮ್ಮ ಪಟ್ಟಣ ಪಂಚಾಯತಿ ಮೆಂಬರ್ ಆದಂತ ನಾಗರಾಜ್ ಅಸುಂಡಿ ಅವರ ಮೇಲೆ ದೈಹಿಕವಾಗಿ ಹಲ್ಲೆ ನಡೆಸಿ ಅವ್ರನ್ನ ಅಪಹರಣ ಮಾಡಿದ್ದಾರೆ. ಅಪಹರಣ ಮಾಡಿದ್ದು ಅವರಿಗೆ ಮೊದಲನೇ ಸೋಲಿನ ಭೀತಿ, ಮೊದಲೇ ಅವರಿಗೆ ಸೋಲಿನ ಭೀತಿ ಇತ್ತು ಅಂತ ಕಾಣಿಸ್ತದ. ಹೀಗಾಗಿ ಅವ್ರನ್ನ ಅಪಹರಣ ಮಾಡಿದ್ದಾರೆ. ನಾವು ಇಷ್ಟೇ ಆತಂಕಕ್ಕೆ ಒಳಗಾಗಿದ್ದೇನಂತಂದ್ರ, ಮೊನ್ನೆ ಅವ್ರಿಗೆ ಅವ್ರ ಕಾರಿನ ಹತ್ರ ನಾವೆಲ್ಲರೂ ಹೋಗಿ ನೋಡಿದಾಗ, ಅಪಹರಣ ಜಾಗಕ್ಕೆ ಹೋಗಿ ನಾವು ನೋಡಿದಾಗ ಆ ನಾಗರಾಜ್ ಅಸುಂಡಿ ಅವರ ಚಪ್ಪಲ್ಲು, ಅವ್ರ ಕೈಯೊಳಗಿದ್ದಂತ ರಾಖಿ ಇವೆಲ್ಲಾನು ಹರಿದದ್ ನೋಡಿದ್ರ ಅವ್ರ ಮೇಲೆ ದೈಹಿಕ ಹಲ್ಲೆ ಯಾವ ಪ್ರಮಾಣದೊಳಗ ಆಗ್ಯದ ಅಂತ ಅನ್ನೋದು ನಾವು ಊಹೆ ಮಾಡ್ಲಿಕ್ಕೆ ಆಗವಲ್ತು. ಈಗ ಅವರಿಗೆ ನಾವು ದೇವರಲ್ಲಿ ಹಾಗೂ ಹಾಗೂ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ವಿನಂತಿ ಮಾಡ್ಕೊಳ್ತಾ ಇದ್ದೇವೆ, ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೇವೆ. ನಾಗರಾಜ್ ಅಸುಂಡಿ ಅವರು ಸುರಕ್ಷಿತವಾಗಿ ಮನೆಗೆ ಬಂದು ಅವರು ನಮ್ಮೊಂದಿಗೆ ಇರಬೇಕು ಅಂತ ಅನ್ನೋದನ್ನ ಮಾತ್ರ ನಾವು ಬಯಸ್ತಾ ಇದ್ದೇವೆ. ಚುನಾವಣೆಯಲ್ಲಿ ಸೋಲು ಗೆಲುವು ಇದು ರಾಜಕೀಯ ಪಕ್ಷಕ್ಕೆ ಹೊಸದಲ್ಲ. ಇದು ನಾವು ಸೋಲಬಹುದು ಗೆಲ್ಲಬಹುದು ಇದೆಲ್ಲ ಬೇರೆ. ಆದ್ರೆ ಒಬ್ಬ ಸದಸ್ಯನ ಮೇಲೆ ಮಾನಸಿಕವಾಗಿ ದೈಹಿಕವಾಗಿ ಹಲ್ಲೆ ಮಾಡುವಂತ ಪ್ರವೃತ್ತಿ ಕಿತ್ತೂರು ಶಾಸಕರಿದಕ್ಕೆ ಕುಮ್ಮಕ್ ಅದನೋ ಇಲ್ಲೋ ಗೊತ್ತಿಲ್ಲ. ಕುಮ್ಮಕ್ಕಿತ್ತು ಅಂತಂದ್ರೆ ಅವ್ರ ಸ್ವಭಾವವನ್ನು ಅವ್ರು ಬದಲಿ ಮಾಡ್ಕೋಬೇಕು.
ಕುಮ್ಮಕ್ ಇದ್ದಿದ್ದಿಲ್ಲ ಅಂತಂದ್ರೆ ಯಾರು ಅಪಹರಣ ಮಾಡ್ಯಾರ ಅವರೊಂದಿಗೆ ಶಾಸಕರು ನಿಲ್ಲಬಾರ್ದು. ನೈತಿಕವಾಗಿ ಯಾರ ಅಪಹರಣಕ್ಕೆ ಒಳಗಾಗ್ಯಾರ ಅವರೊಂದಿಗೆ ಶಾಸಕರು ಇರಬೇಕು ಅಂತ ಹೇಳಿ ನಾವು ಶಾಸಕರಲ್ಲಿ ಅಪೇಕ್ಷೆ ಮಾಡ್ತಾ ಇದ್ದೇವೆ.
ಸರ್ ನಮಸ್ತೆ, ಹೇಳಿ ಸರ್, ಕಿತ್ತೂರು ಕ್ಷೇತ್ರದಲ್ಲಿ ಎರಡೇ ಪಟ್ಟಣ ಪಂಚಾಯತಿ, ಒಂದು ಕಿತ್ತೂರು ಮತ್ತೆ M K Hubli.
ಹೌದು,
M K ಹುಬ್ಳಿನೂ ಬಹುತೇಕ ಇದಾದಂಗ ಆಗಿದೆ. ವಿಶೇಷವಾಗಿ ಇದು ಸಹ ಅಲುಗಾಡ್ತಾ ಇದೆ. ಇಂಥ ಸದ್ಯ ಪಟ್ಟಣ ಪಂಚಾಯತಿ ಬೇರೆ ಕಿಡ್ನಾಪ್ ಮಾಡಿರ್ತಕ್ಕಂಥದ್ದು.
ಕಿಡ್ನಾಪರ್ಸ್ ಆರಿಸಿ ಕಳ್ಸಿದಕ್ಕ ಅದೇ ಆಗೋದಿಲ್ಲ, ಆ ತರ ಆಗಬಾರ್ದಲ್ಲ. ಈ ತರ ಒಬ್ರು ಶಾಸಕರಿದ್ದವ್ರು ಈ ತರ ಮಾಡಿಸ್ಬಾರ್ದಾಗಿತ್ತು. ಅವ್ರ ಬೆಂಬಲಿಗರು ಈ ತರ ಮಾಡಿದ್ದು ದೊಡ್ಡ ಅನ್ಯಾಯ ಇದು. ಏನಿಲ್ಲ, ಇವತ್ತು ಸಾಯಂಕಾಲದ ಒಳಗಡೆ ಅವ್ರನ್ನ ಬಿಟ್ಬಿಡಿ, ಅವ್ರು ನಿಮ್ ಕಡೆ ಓಟ್ ಹಾಕೋದಿಲ್ಲ. ಅಸುಂಡಿನ ಆಗೋ ಅಂದ್ರೆ ಅವ ಒಬ್ಬ ಬಿಜೆಪಿ ಕಟ್ಟ ಕಾರ್ಯಕರ್ತ ಇದ್ದಾನವ. ಅವ್ನ ಮನಸ್ಥಿತಿ ಏನಂತ ಎಷ್ಟ್ ನಮ್ಗೆ ಅವತ್ತು ಹಿಂದಿನ ದಿನ ರಾತ್ರಿನೂ ನಮ್ ಜೊತೆಗೂ ಮಾತಾಡಿದಾಗ ಗೊತ್ತಿದೆ ನಮ್ಗೆ. ಬಟ್ ಅವ ಒಳ್ಳೆ ಹುಡುಗ, ಆ ತರ ಒಂದು ಮನಸ್ಥಿತಿ ಇಲ್ಲ. ಈ ಕಿಡ್ನಾಪ್ ಕೇಸ್ ಎಲ್ಲ ಬಿಟ್ಬಿಡಿ, ಈ ತರ ಮಾಡ್ಲಿಕ್ಕೆ ಹೋಗ್ಬೇಡಿ. ಇದು ನಿಮಗೂ ಶೋಭೆ ಅಲ್ಲ, ಇನ್ನೊಬ್ರಿಗೂ ಶೋಭೆ ಅಲ್ಲ. ಪಟ್ಟಣ ಪಂಚಾಯತ್ ಕ್ಲಿಯರ್ ಆಗಿ ಒಂಬತ್ತು ಜನ ನಮ್ಮವ್ರು ಇದಾರೆ, ಒಬ್ರು ಎಂ ಪಿ ಅವ್ರು ಇದಾರೆ. ಮತ್ತೆ ನಿಮ್ದಿರೋದು ಕೇವಲ ಐದು ಸೀಟು ಅಂತ ಇಂಡಿಪೆಂಡೆನ್ಸ್ ಇದಾರೆ. ನಿಮ್ದು ಆಗೋದಿಲ್ಲ, ಸುಳ್ಳ ಗುದ್ದಾಡ್ಬೇಡಿ. ದಯವಿಟ್ಟು ಇದನ್ನ ಬಿಜೆಪಿ ಅವ್ರು ಬಿಟ್ಕೊಟ್ಟು ನೀವು ಸಹಕರಿಸ್ರಿ. ಇದು ಒಂದು ಒಳ್ಳೆ ರೀತಿಯಿಂದ ಪಟ್ಟಣ ಪಂಚಾಯತಿ ಅಧ್ಯಕ್ಷ ಉಪಾಧ್ಯಕ್ಷ ಎಲೆಕ್ಷನ್ ಮುಗಿಸು ಅಂತ ನಾ ತಮ್ಮಲ್ಲಿ ಕೇಳ್ಕೊತೀನಿ.
ಒಂದ್ ರೀತಿ ಸದಸ್ಯರನ್ನೇ ಎಸ್ಕೇಪ್ ಮಾಡ್ಬಿಟ್ಟವ್ರೆ. ಯಾವ ರೀತಿ ಅಧಿಕಾರಕ್ಕೆ ಏರ್ತಿರೋ ಬಿಡ್ತಿರೋ
ನೋಡ್ರಿ, ಪಟ್ಟಣ ಪಂಚಾಯತಿ ಅಧಿಕಾರಕ್ಕೆ ಇರ್ತೇವಂತ ಒಂದ ಪಕ್ಷ ಅಂದ್ಮೇಲೆ ಆಸೆ ಇರೋದು ಸ್ವಾಭಾವಿಕ. ನಮ್ಮ ಪಕ್ಷದಿಂದ ನಾವು ಪಟ್ಟಕ್ಕೆ ಇರ್ತೇವಂತ ಇರ್ತೈತಿ, ಅವ್ರ ಪಕ್ಷದಿಂದ ಅವ್ರ ಪಟ್ಟಕ್ಕೆ ಇರ್ತಾರ ಅಂತ ಇರೋದು ಸ್ವಾಭಾವಿಕ. ಆದ್ರ ಈಗ ಏನೋ ಒಂದು ಕಾಂಗ್ರೆಸ್ ನಾಯಕರು ಈ ತರ ಹೀನಾಯವಾದ ಹೀನ ಕೆಲಸ ಮಾಡಿದಾರಲ್ಲ, ಇದು ನಮ್ಮ ಕಿತ್ತೂರು ಮತಕ್ಷೇತ್ರದಾಗ ಇಲ್ಲಿವರೆಗೂ ಯಾರು ಮಾಡಿದಂತ ಒಂದು ಹೀನ ಕೆಲಸ ಇವ್ರು ಮಾಡಿದಾರೆ. ಎಷ್ಟೋ ವರ್ಷ ರಾಜಕಾರಣ ನೋಡಿದ್ರೆ ಕಿತ್ತೂರು ಒಳಗೆ ಇಂತಹ ಕೆಲಸ ಯಾವಾಗೂ ಆಗಿಲ್ಲ. ಯಾವ್ದೋ ಒಬ್ರನ್ನ ಮಾಡ್ಬೇಕಾದ್ರೆ ಮನಸ್ಸು ಒಲಿಸಿ ಜನರನ್ನ ಕರ್ಕೊಂಡು ಹೋದ್ರ ಅದು ತಪ್ಪಿದ್ದಿಲ್ಲ. ಆದ್ರೆ ಒಬ್ಬ ಸದಸ್ಯನ ಹೊಡೆದ ಬಡದ ಈ ರೀತಿ ಅವರ ಧಮಕಿಲೆ ಒಯ್ದು ಇದೊಂದ ಒಂದ ಹೀನವಾದ ಕೆಲಸ ಅಂತ ಹೇಳಕ್ ನಾ ಇಷ್ಟಪಡ್ತೇನೆ. ರಾಜಕಾರಣ ಅಂದ್ರೆ ಜನರ ಒಂದು ವಿಶ್ವಾಸ ಗೆದ್ಕೊಂಡ, ಸದಸ್ಯರ ಒಂದು ವಿಶ್ವಾಸ ಗೆದ್ಕೊಂಡ ಅವರ ಅವ್ರ ಮೆಜಾರಿಟಿ ಅವ್ರು ಮಾಡ್ಕೋಬಹುದು, ನಮ್ಮದ್ ನಾವು ಮಾಡ್ಕೋದು, ಇದು ಸ್ವಾಭಾವಿಕ ನಡೆದು ಬಂದ ದಾರಿ. ಆದ್ರೆ ಈ ರೀತಿಯಿಂದ ದಬ್ಬಾಳಿಕೆ ಮಾಡೋದು ಇದೊಂದು ತರ ಯು ಪಿ ಬಿಹಾರದ ಒಂದು ರಾಜಕಾರಣ ನಮ್ಮ ಕಿತ್ತೂರು ಕ್ಷೇತ್ರದೊಳಗ ಬರಾಕತೈತಿ ಅನ್ನುವಂತ ಒಂದು ಭಯದ ವಾತಾವರಣ ನಮ್ಗೆ ಅನ್ಸಾಕತೈತಿ. ದಯಮಾಡಿ ಇಂಥ ಹೀನ ಕೆಲಸಗಳನ್ನ ಇಲ್ಲೇ ನಿಲ್ಲಿಸ್ರಿ, ಇಲ್ಲಿಗೆ ಕೈ ಬಿಡ್ರಿ. ಒಂದು ಜನರ ಮನಸ್ಸು ಗೆದ್ಕೊಂಡ ಒಂದು ರಾಜಕಾರಣ ಮಾಡುದು ಒಂದು ಸೂಕ್ತ ಅಂತ ನನ್ನ ವಿಚಾರ.
ಅಲ್ಲ, ಈಗ ನಿಮ್ಮವ್ರಿಗೆ ಕೆಲವ್ರಿಗೆ ಮೊದ್ಲಿಂದಾನು ಗೊತ್ತೈತೆ ಮೂರ್ ಬಣ ಇದೆ ಅಂತ ಹೇಳ್ಬಿಟ್ಟು ಇಲ್ಲಿ ಬಿಜೆಪಿಲಿ ಒಂದ್ ಬಣಕ್ಕೆ ಭಾರಿ ಖುಷಿಯಾಗಿದೆ ಅಂತಲ್ಲ ನಿಮ್ಮ ಸ- ಪಟ್ಟಣ ಪಂಚಾಯತಿ ಸದಸ್ಯ ಹೋಗಿರ್ತಕ್ಕಂಥದ್ದು.
ಇಲ್ಲ, ಅದು ಸುಳ್ಳು ಮಾತು. ಬಿಜೆಪಿ ಒಳಗ ಮೂರ್ ಬಾಣ ಅನ್ನೋದಿಲ್ಲ. ಯಾವತ್ತು ಈ ಒಂದು ಬಿಜೆಪಿ ಅನ್ನೋದ ಒಂದ ಸಿದ್ಧಾಂತ ಮ್ಯಾಗ ಕಟ್ಟಿದಂತ ಒಂದು ಪಾರ್ಟಿ. ಇಲ್ಲಿ ಯಾವುದೇ ತರದಂತ ಒಂದು ಭಿನ್ನಾಭಿಪ್ರಾಯ ಇಲ್ಲ. ನಮ್ಮ ಇದ್ದಂತವ್ರು ಎಂಟು ಮಂದಿ ಸದಸ್ಯರು ಒಗ್ಗಟ್ಟಿನಿಂದ ಇದ್ರು. ಅವ್ರಿಗೆ ನಮ್ಮ ಹಿರಿಯರು ಕೂಡ ಇಲ್ಲ, ಇದು ಇಲೆಕ್ಷನ್ ಐತಿ, ಹೊರಗಡೆ ಸ್ವಲ್ಪ ಹೋಗ್ರಿ ಅಂತ ಹೇಳಿದಾಗ ಒಂಬತ್ತು ಮಂದಿ ಸದಸ್ಯರು ನಾವು ಬೇಡ, ನಾವು ಗಟ್ಟಿದೇವಿ, ನಾವ್ ಯಾಕೆ ಹೋಗ್ಬೇಕು, ನಮ್ಮಲ್ಲಿ ಭಿನ್ನಾಭಿಪ್ರಾಯ ಇಲ್ಲ, ನೀವು ಪಾರ್ಟಿಯವರು ಹಿರಿಯರು ಏನ್ ಹೇಳ್ತಾರಲ್ಲ ನಾವು ಅದಕ್ಕೆ ಒಂಬತ್ತು ಮಂದಿ ಬದ್ಧದೇವು, ನಾವು ಇಲ್ಲಿಂದ ಹೊರಗಡೆ ಹೋಗುವಂತ ಅವಶ್ಯಕತೆ ಇಲ್ಲ, ನಾವು ಇಲ್ಲಿ ಇದ್ದ ಇಲೆಕ್ಷನ್ ಎದುರಿಸ್ತೇವೆ ಅಂತೇಳಿ ಇಂಥ ಒಂದ್ ಧೈರ್ಯ ಅವರ ಸದಸ್ಯರು ನಮಗೆ ಹೇಳಿದಾರ.
ಅಲ್ಲ, ಇನ್ನೊಬ್ರು ಮಾಜಿ ಶಾಸಕರಿದ್ದಲ್ಲ ಸುರೇಶ್ ಮಾರಿಯಾಳ್ ಅವರು ಏನಾದ್ರು ಕಮಾಲ್ ಮಾಡ್ತಾರ ಇಂಥ ಸಂದರ್ಭದಲ್ಲಿ ಕಿತ್ತೂರು ಪಟ್ಟಣ ಪಂಚಾಯತಿಯಲ್ಲಿ ಬಿಜೆಪಿ ಪತಾಕೆ ಹಾರಿಸೋದಕ್ಕೆ?
ಇಲ್ಲ, ಅವರು ಕೂಡ ನಮ್ಮ ಒಬ್ಬರ ನಾಯಕರು, ನಮ್ಮ ಪಾರ್ಟಿಯಿಂದ ಎರಡು ಸಲ ಅವರ ವಿಧಾನಸಭಾ ಸದಸ್ಯರಾಗಿದ್ದಾರು, ಅವರು ಕೂಡ ಇದಕ್ಕ ಸಹಕಾರ ಕೊಡ್ತಾರು. ಎಲ್ಲ ನಮ್ಮ ನಾಯಕರು ಕೂಡ್ಕೊಂಡನ ಇದೊಂದು ಹೋರಾಟ ನಡೆಸ್ತೇವಿ. ಈ ನಮಗ ಗೆಲುವಿಗೆ ಬಿಡುದು ನೆಕ್ಸ್ಟ್ ನಮ್ಮ ಸದಸ್ಯನ ಏನ್ ಅವ್ರು ಓದ್ದಾರಲ್ಲ ಅವ್ರಿಗೆ ಯಾವುದೇ ರೀತಿಯಿಂದ ತೊಂದರೆ ಆಗದಂಗ ಅವ್ರನ್ನ ಮೊದಲು ನಾವು ಮನಿ ಕರ್ಸೋದು ಒಂದೇ ವಿಚಾರ. ಆಮೇಲೆ ಪಟ್ಟಣ ಪಂಚಾಯತಿ ಮೆಜಾರಿಟಿ ನಮ್ಗೆ ಆಗ್ತೈತೋ ಬಿಡ್ತೈತೋ ಅದನ್ನ ನಮ್ಮ ಪ್ರಯತ್ನ ನಾವು ಎಲ್ಲರೂ ಕೂಡ ನಮ್ಮ ನಾಯಕರನ್ನ ಅದನ್ನ ಮಾಡ್ತೇವಿ. ಮೊದಲ ನಮ್ಮ ಪಟ್ಟಣ ಪಂಚಾಯತ್ ಸದಸ್ಯರ ಸುರಕ್ಷಿತವಾಗಿ ಮನೆಗೆ ಬಂದು ಮುಟ್ಟೋದ್ರ ಬಗ್ಗೆ ನಮ್ದು ಹೋರಾಟ ಇದೆ.
ಏನು ಆಗ್ತೈತೆ ಬಿಡ್ತೈತೆ ಅಂದ್ರೆ ಆಲ್ರೆಡಿ ತಾವು ಏನು ಶಸ್ತ್ರ ಕೈ ಬಿಟ್ಬಿಟ್ರು.
ಇಲ್ಲ, ಶಸ್ತ್ರ ಕಾಯಿ ಬಿಡು ಪ್ರಶ್ನೆನೇ ಇಲ್ಲ. ನಮ್ಮ ಸದಸ್ಯ ಮೊದಲು ನಮ್ಗೆ ಹೊಳ್ಳಿ ಬರ್ಬೇಕು.
ಹೌದಾ? ಫಸ್ಟ್ ನಿಮ್ ಕಾರ್ಯಕರ್ತ ಇಂಪಾರ್ಟೆಂಟ್.
ನಮ್ಗೆ ಹೊಳ್ಳಿ ಬಂದಿಂದ ಹೌದು, ನಮ್ದು ಅವ್ರದ್ದು ಒಂಬತ್ತು ಒಂಬತ್ತು ಅದಾವು, ಅವರು ಒಂಬತ್ತು ಅದಾವ, ನಮ್ಮ ಒಂಬತ್ತು ಅದಾವ.
ಹಾ
ಮುಂದೆ ಅದು ಇಲೆಕ್ಷನ್ ಟೈಮ್ದಾಗ ಏನಾಗ್ತೈತಿ ನೋಡೋಣ, ಕಾದ್ ನೋಡೋಣ, ಟೈಮ್ ಐತಿ ಇನ್ನು.
ನೀವೇನು ರಿವರ್ಸ್ ಆಪರೇಷನ್ ಆದ್ರು ಕೈ ಹಾಕಿದ್ದೀರಾ? Reverse operation
reverse operation ಅನ್ನೋಕ್ಕಿಂತ ನಮ್ಮ ನಾಯಕರೆಲ್ಲ ಕೂಡ ವಿಚಾರ ಮಾಡ್ತಾರೆ, ನಮ್ಗೆ ಆ ಹೀನವಾದ ಕೆಲಸ ಬೇಡ.
ಯಾವಾಗ? ಬರೀ ಎರಡು ದಿವಸ ಐತಿ ಯಾವಾಗ?
ನಮ್ ಕೂಡ ಹಲವಾರು ಸದಸ್ಯರು ಕಾಂಟ್ಯಾಕ್ಟ್ದಾಗ ಅದಾರು, ಬರ್ರಿಪ್ಪ ನಮ್ಮ ಪಾರ್ಟಿ ಸಿದ್ಧಾಂತ ಒಪ್ಕೊಂಡು ಬರ್ರಿ, ಒಳ್ಳೆ ಕೆಲಸ ಮಾಡೋಣ ಅಂತ ನಾವು ಅವ್ರನ್ನ ಕರೆದೇವು.
ಹಾ
ಆದ್ರ ಹಿಂಗೆ ನಾವು ದೌರ್ಜನ್ಯ ತೋರಿಸಿ ಒತ್ತಾಯವಾಗಿ ಅವ್ರನ್ನ ನಾವು ಎಳ್ತರುವಂತ ಕೆಲಸ ನಾವು ಮಾಡಿಲ್ಲ, ಮುಂದಾದ್ರೂ ಕೂಡ ಮಾಡುದಿಲ್ಲ.
ನಾನು ಸಿದ್ದು ಬೋಳನವರು, ಬಿಜೆಪಿಯ ಕಾರ್ಯಕರ್ತ.
ಹೇಳಿ ಸರ್, ಈಗ ನೀವು ಪ್ರತಿಭಟನೆ ಮಾಡ್ತಾ ಇದ್ದೀರಾ, ನಿಮ್ ಪಟ್ಟಣ ಪಂಚಾಯತಿ ಸದಸ್ಯಗೋಸ್ಕರ ಎಲ್ಲರೂ ಬೀದಿಗೆ ಬಿದ್ದಿದ್ದೀರಾ, ರೊಚ್ಚಿಗೆದ್ದಿದ್ದೀರಾ?
ಹೌದು ಸರ್, ರೊಚ್ಚಿಗೆ ಹೇಳುವಂತ ಸಂದರ್ಭ ಕಾಂಗ್ರೆಸ್ನವರು ಒದಗಿಸಿಕೊಟ್ಟಿದ್ದಾರೆ ನಮಗೆ. ಯಾಕಂತಂದ್ರೆ ನಾವು ಯಾವತ್ತು ಭಾರತೀಯ ಜನತಾ ಪಕ್ಷದವರು ಪುಣ್ಯಕೋಟಿಯ ಕಥೆಯನ್ನು ಬೆಳೆದವರು, ಶಾಂತ ರೀತಿಯಿಂದ ಇದ್ದವರು. ಬಟ್ ಇವತ್ತಿನ ಸ್ಥಿತಿ ಹಾಗಿಲ್ಲ. ಏನಾಗೈತೆ ಅಂದ್ರೆ ಕಿತ್ತೂರು ಪಟ್ಟಣ ಪಂಚಾಯತಿಯಲ್ಲಿ ನಮ್ಮ ಕಡೆಯಿಂದ ಸದಸ್ಯರ ಬಲಾಬಲ ಒಂಬತ್ತು ಜನ, ಅವ್ರ ಕಡೆಯಿಂದ ಐದು ಜನ, ಕಾಂಗ್ರೆಸ್ನವ್ರು ಐದು ಜನ ಇದ್ರೆ ನಾವು ಒಂಬತ್ತು ಜನ ಇದ್ವಿ, ಪಕ್ಷೇತರ ನಾಲ್ಕು ಜನ ಇದ್ರು. ಅನಿವಾರ್ಯ ಕಾರಣದಿಂದ ಅವರು ಅವರ ಪಟಾಲಂಗಳನ್ನ ಬಳಸಿ ಕಾಂಗ್ರೆಸ್ಸಿನ ಏನಿಲ್ಲಿ ಕಿತ್ತೂರು ಕ್ಷೇತ್ರದಲ್ಲಿ ಕಾಂಗ್ರೆಸ್ಸಿನ ಶಾಸಕರಿದಾರಲ್ಲ, ಅವರ ಪಟಾಲಂಗಳನ್ನ ಬಳಸಿ, ಅಂದ್ರೆ ಈಗಾಗಲೇ ಪ್ರಕರಣ ದಾಖಲಾಗಿದ್ದನ್ನು ತೆಗೆದು ನೋಡಿದ್ರೆ ಗುರುವಾರ ತಡರಾತ್ರಿಯಲ್ಲಿ ನಮ್ಮ ಪಟ್ಟಣ ಪಂಚಾಯತಿ ಬಿಜೆಪಿಯ ನಿಷ್ಠಾವಂತ ಕಾರ್ಯಕರ್ತ ನಾಗರಾಜ್ ಅಸುಂಡಿ ಅವರನ್ನ ಒಂದು ಇದನ್ನ ಮಾಡಿದರು. ಏನಂದ್ರೆ ಬಹಳ ಒತ್ತಾಯದ ಮುಖಾಂತರ ಎಳೆದಾಡುದು, ಹೊಡೆದಾಡುದು, ಮಾಡೋದು, ಹೊಡಿದು, ಜಗ್ಗಾಡುದು. ಅಂದ್ರ ಇವತ್ತು ಅವ್ನ ಚಪ್ಪ ಅವ್ನ ಚಪ್ಪಲಲ್ಲಿ ಬಿದ್ದಿರೋದು ನೋಡ್ಬೋದು. ಈ ಒಂದು ಎಲ್ಲವನ್ನು ನೋಡಿದ್ರೆ ಒಂದು ಏನಿದೆ ಬಂಡ, ಒಂದು ಹೊಡೆದಾಟದ ಮುಖಾಂತರ ಅಥವಾ ಜಗಳಾಟದ ಮುಖಾಂತರ ತಮ್ಮ ಒಂದು ಬಂಡಸ್ತಿಕೆಯ ಒಂದು ರಾಜಕಾರಣ ಮಾಡಲಿಕ್ಕೆ ಇವತ್ತು ಮೊನ್ನೆ ಕಿತ್ತೂರಿನ ಶಾಸಕರು ಅವರ ಪಟಾಲಂಗಳನ್ನ ಬಿಟ್ಟು ಅಲ್ಲಿ ಆರೋಪಿಗಳಾಗಿರ್ತಕ್ಕಂಥ ಬಸವರಾಜ್ ಸಂಗೊಳ್ಳಿ ಆಗಿರ್ಬೋದು, ಅಶೋಕ್ ಮಾಳಿಗೆ ಇರ್ಬೋದು, ಸುರೇಶ್ ಕಡಿಮನಿ ಆಗಿರ್ಬೋದು, ಈ ಮೂರು ಜನ ಶಾಸಕರ ನಿಕಟವರ್ತಿಗಳು ಹೌದು, ಮತ್ತು ಅವರು ಕಾಂಗ್ರೆಸ್ನ ನಾಯಕರು ಹೌದು. ಅವರು ಈ ಒಂದು ಕಿತ್ತೂರು ಪಟ್ಟಣ ಪಂಚಾಯತಿನ ವಾಮ ಮಾರ್ಗದಲ್ಲಿ ಗೆಲ್ಲಬೇಕು ಅಥವಾ ಈ ತರ ಪುಂಡ ಪೋಖರಿತನ ಮಾಡಿ ಗೆಲ್ಲಬೇಕು ಅನ್ನೋ ಒಂದು ಮಂದ ಬುದ್ಧಿಯಿಂದ, ಬಂಡ ಧೈರ್ಯದಿಂದ ಅವರು ನಮ್ಮ ಒಂದು ನಿಷ್ಠಾವಂತ ಕಾರ್ಯಕರ್ತರನ್ನ ಅವರು ಅಪಹರಣ ಮಾಡ್ಕೊಂಡು ಹೋಗ್ಯಾರ. ಈ ನಿಟ್ಟಿನೊಳಗೆ ನಾವು ಪೊಲೀಸ್ ಅಧಿಕಾರಿಗಳನ್ನ ಕೇಳಿದಾಗ ಒಂದು ತಗೊಂಡೋಗಿರ್ತಕ್ಕಂಥ ಬಸವರಾಜ ಸಂಗೊಳ್ಳಿ ಅವರನ್ನ ಮತ್ತೆ ಅಶೋಕ್ ಮಾಳಿಗೆ ಅವರನ್ನ, ಸುರೇಶ್ ಕಡೆಮನಿ ಅವರನ್ನ ನಾವು ಎಫ್ ಐ ಆರ್ ಮಾಡಿದೇವೆ ಅಂದ್ರು. ಬಟ್ ಎಫ್ ಐ ಆರ್ ಮಾಡಿದ್ರೆ ಸಾಕಾಗಲ್ಲ ಸರ್. ಈ ಮಾಧ್ಯಮದ ಮುಖಾಂತರ ತಮ್ಮಲ್ಲಿ ವಿನಂತಿಸಿಕೊಳ್ಳೋದ್ರೆ ಎಫ್ ಐ ಆರ್ ನೀವು ಮಾಡ್ಬೋದು, ಇಂಥ ನೂರು ಎಫ್ ಐ ಆರ್ ಮಾಡ್ಬೋದು, ಅವ್ರನ್ನ ತಕ್ಷಣ ಬಂಧಿಸಬೇಕು. ಈಗಾಗಲೇ ವಿಜಯ್ ವಳಸಂಗನಂತ ಹುಡುಗನ ಜೊತೆಗೆ ಕಾನ್ಫರೆನ್ಸ್ ಕಾಲ್ ಮುಖಾಂತರ ನಮ್ಮ ನಾಗರಾಜ್ ಅವ್ರನ್ನ ಮಾತಾಡ್ಸಿದ್ದು ಬಸವರಾಜ ಸಂಗೊಳ್ಳಿ ಅಂತ ತಮಗೂ ಗೊತ್ತಿದೆ. ನೀವು ತಗೊಂಡೋಗಿ ಅವನನ್ನ ಅವನನ್ನು ಕೂಡ ವಿಚಾರಣೆ ಮಾಡಿದಿರಿ. ಬಟ್ ವಿಚಾರಣೆ ಮಾಡೋದಷ್ಟೇ ಅಲ್ಲ, ಈಗ ತಕ್ಷಣ ಅವ್ರನ್ನ ಬಂಧನ ಮಾಡಬೇಕು. ನಾಳೆ ನಮ್ಮ ಪಟ್ಟಣ ಪಂಚಾಯತಿ ನಾವು ಗೆಲ್ತೇವೆ ಅನ್ನೋ ಆತ್ಮವಿಶ್ವಾಸ ನಮಗೈತಿ. ಯಾಕಂದ್ರೆ ಒಂಬತ್ತು ಜನ ನಮ್ಮ ಸದಸ್ಯರು, ಒಬ್ಬ ನಮ್ಮ ಎಂ ಪಿ ಅವರು ಕೂಡ ನಮ್ಮ ನಾವು ಹತ್ತು ಜನ ಇದ್ದೀವಿ, ಅವರು ಕೇವಲ ಐದು ಜನ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಅವರು ಪುಂಡ ಪೋಖರಿಗಳನ್ನ ಬಿಟ್ಟು ನಮ್ಮ ಸದಸ್ಯರನ್ನು ಕಳ್ಳತನ ಮಾಡ್ಕೊಂಡು ಹೋಗಿರೋದು, ದರೋಡೆ ಮಾಡ್ಕೊಂಡು ಹೋಗೋದು, ಹೊಡೆದು ಬಡದು ಒಂದು ಈ ಒಂದು ಭಯೋತ್ಪಾದಕರತನ ಈ ಒಂದು ಪಶ್ಚಿಮ ಬಂಗಾಳದ ರಾಜಕಾರಣವನ್ನು ಇಲ್ಲಿ ನಡೆಸಿದ್ದಾರೆ. ಅದಕ್ಕಾಗಿ ಆದಷ್ಟು ಬೇಗನೆ ಪೊಲೀಸ್ ಇಲಾಖೆ ನಿಷ್ಕ್ರಿಯವಾಗಬಾರ್ದು, ಕ್ರಿಯಾಶೀಲರಾಗಿ ಅದು ಅವರನ್ನು ಬಂಧಿಸಬೇಕು. ಮತ್ತೆ ನಮ್ಮ ಪಟ್ಟಣ ಪಂಚಾಯತಿ ಸದಸ್ಯರನ್ನ ಒಂದು ಅವನ ಒಂದು ಒಂದು ಜೀವಕ್ಕೆ ಏನೂ ಹಾನಿ ಆಗದೆ ಅವನನ್ನ ಸುರಕ್ಷಿತವಾಗಿ ತಂದು ನಮ್ಮ ಕಿತ್ತೂರಿಗೆ ಒಪ್ಪಿಸ್ಬೇಕು. ಪಟ್ಟಣ ಪಂಚಾಯತಿಯನ್ನ ಪಟ್ಟಣ ಪಂಚಾಯತಿ ಚುನಾವಣೆ ನಡೆಯೋಕ್ಕಿಂತ ಮುಂಚೆ ನಾಗರಾಜ್ ಅಸುಂಡಿ ಅವರನ್ನ ತಂದು ನಮ್ಗೆ ಒಪ್ಪಿಸ್ಬೇಕಂತ ತಮ್ಮಲ್ಲಿ ಈ ಮೂಲಕ.
ಪಂಚಾಯತಿಯ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ಈಗ ನಿಮ್ಮ ಮ- ಜವಾಬ್ದಾರಿ ಇದೆ, ಏನ್ ಹೇಳ್ತೀರಾ?
ಕಿತ್ತೂರು ಮತ್ತು ಎಂ ಕೆ ಹುಬ್ಳಿ ಪಟ್ಟಣ ಪಂಚಾಯತಿ ಒಳಗೆ ಇವತ್ತೇನ ಚುನಾವಣೆ ನಡೆದಂಥ ಸಂದರ್ಭದೊಳಗೆ ಎಂ ಕೆ ಹುಬ್ಳಿ ಪಟ್ಟಣ ಪಂಚಾಯತಿ ಒಳಗೆ ಇವತ್ತ ಭಾರತೀಯ ಜನತಾ ಪಕ್ಷದ ಎಂಟು ಜನ ಅಭ್ಯರ್ಥಿಗಳಿದ್ರು. ಆದ್ರೆ ಎಲ್ಲರೂ ಒಗ್ಗಟ್ಟಿನಿಂದ ಇದ್ದಾಗ ಕಾಂಗ್ರೆಸ್ನವರು ಅಧಿಕಾರದ ಆಸೆಯನ್ನ, ಹಣದ ಆಸೆಯನ್ನ ತೋರಿಸಿ ಇವತ್ತ ನಮ್ಮ ಪಕ್ಷದ ಇಬ್ಬರ ಅಭ್ಯರ್ಥಿಗಳನ್ನ ತಮ್ಮ ಕಡೆ ಸೆಳೆಯುವಲ್ಲಿ ಅವರು ಯಶಸ್ಸಾಗಿದ್ದಾರೆ. ಬಟ್ ಅವ್ರು ತಿಳ್ಕೊಂಡಿರ್ಬೇಕು ನಾವು ಯಶಸ್ಸಾಗಿದ್ದೀವಿ ಅಂತೇಳಿ. ಆದ್ರೆ ಮುಂಬರುವ ದಿನಗಳಲ್ಲಿ ಇದು ಅವರಿಗೆ ಬಹಳ ಹಿನ್ನಡೆ ಅಂತ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಯಾಕಂದ್ರೆ ಎಲ್ಲ ಜನ ವಾಸ್ತವಿಕತೆಯನ್ನು ನೋಡ್ತಾ ಇದೆ. ಇದು ಬರುವಂಥ ದಿನಗಳಿಗೆ ಅವರಿಗೆ ಕಂಟಕ. ಯಾಕಂದ್ರೆ ಒಬ್ಬ ವ್ಯಕ್ತಿಯನ್ನ ಸೆಳಿಬೇಕಾದ್ರೆ ಪ್ರೀತಿಯಿಂದ ಸೆಳಿಬೇಕು. ಅಂಥದ್ರಲ್ಲಿ ಚುನಾವಣೆ ಸಂದರ್ಭದಲ್ಲಿ ಮಾತ್ರ ಹಣದ ಆಸೆ, ಅಧಿಕಾರದ ಆಸೆಯನ್ನ ತೋರಿಸಿದ್ದು ಮಹಾ ತಪ್ಪು. ಅದರ ಜೊತೆಗೆ ಕಿತ್ತೂರಿನಲ್ಲಿ ಸಮಬಲ ಇದ್ದಂಥ ಸಂದರ್ಭದೊಳಗ ಇವತ್ತ ಭಾರತೀಯ ಜನತಾ ಪಕ್ಷದ್ದು ಒಂಬತ್ತು ಅಭ್ಯರ್ಥಿಗಳು, ಕಾಂಗ್ರೆಸ್ಸಿನ ಐದು ಅಭ್ಯರ್ಥಿಗಳು ನಾಲ್ಕು ಜನ ಪಕ್ಷೇತರಿದ್ದು ಅವರು ಕೂಡ ಒಂಬತ್ತು ಜನ ಆಗಿದ್ರು. ಸಮಬಲ ಇದ್ದಂಥ ಸಂದರ್ಭದೊಳಗ ಇವತ್ತ ಮತ್ತೆ ಬಿಜೆಪಿಯಲ್ಲಿದ್ದಂಥ ಒಬ್ಬ ಅಭ್ಯರ್ಥಿಯನ್ನ ಇವತ್ತವರು ತಮ್ಮ ದುರಂಕಾರದಿಂದ, ದುರಾಡಳಿತದಿಂದ ಇವತ್ತ ಕಿಡ್ನಾಪ್ ಮಾಡ್ಕೊಂಡು ಹೋಗುವಂತ ವ್ಯವಸ್ಥೆಯನ್ನ ಮಾಡಿದರು. ಇದು ಅಧಿಕಾರದ ದುರುಪಯೋಗ ಅಂತ ನನಗೆ ಅನಿಸ್ತಾ ಇದೆ. ಒಂದು ವೇಳೆ ನಾಳೆ ಹೋದಂಥ ವ್ಯಕ್ತಿ ನಮ್ಮ ಪಕ್ಷದ ಅಭ್ಯರ್ಥಿ ಬಂದು ಏನಾದರೂ ಅವರು ನನ್ನ ಬಲಾತ್ಕಾರದಿಂದ ಕಿಡ್ನಾಪ್ ಮಾಡ್ಕೊಂಡ ಹೋಗಿದಾರಂತ ಇಲ್ಲಿ ಬಂದು ಏನಾದರೂ ಹೇಳಿಕೆ ಕೊಟ್ರೆ, ಇವತ್ತು ಭಾರತೀಯ ಜನತಾ ಪಕ್ಷ ಕಿತ್ತೂರು ವಿಧಾನಸಭಾ ಕ್ಷೇತ್ರದಲ್ಲಿ ಅತಿ ಉಗ್ರವಾದ ಹೋರಾಟವನ್ನು ಮಾಡಿ ಕಾಂಗ್ರೆಸ್ ಪಕ್ಷಕ್ಕೆ ತಕ್ಕ ಉತ್ತರವನ್ನು ನೀಡುವಂತಹ ವ್ಯವಸ್ಥೆನ ನಮ್ಮ ಭಾರತೀಯ ಜನತಾ ಪಕ್ಷದ ಸರ್ವ ಕಾರ್ಯಕರ್ತರು, ಹಿರಿಯರು ಕೂಡ್ಕೊಂಡು ನಾವು ಮಾಡ್ತಾ ಇದ್ದೀವಿ.
ಈಗ ನಿಮ್ ಪ್ರಕಾರ ಎರಡನೇ ತಾರೀಕು ಒಂದು ಎಂ ಕೆ ಹುಬ್ಳಿ ಇದೆ, ಮತ್ತೆ ಮೂರನೇ ತಾರೀಕು ಕಿತ್ತೂರು ಇದೆ. ಇನ್ನಾರು ನಿಮ್ ವಿಶ್ವಾಸ ಇದೆಯಾ ಎರಡು ಸಹ ಬಿಜೆಪಿ ಪದಕ್ಕೆ ಹಾರ್ತವೆ ಅಂತ?
ವಿಶ್ವಾಸ ಇದೆ. ಯಾಕಂತಂದ್ರ ಏನ್ ಅವರಲ್ಲಿ ಏನ್ ಬುದ್ಧಿ ಇದೆ ಅಲ್ಲ, ನಮಗೂ ಅಷ್ಟೇ ಬುದ್ಧಿ ಇದೆ. ನಾವು ಜಾಣ್ಮೆತನದಿಂದ ಆ ಕೆಲಸವನ್ನು ಮಾಡ್ತಾ ಇದ್ದೀವಿ. ಇವತ್ತ ನಮ್ಮ ಜೊತೆನೂ ಆ ಪಕ್ಷದ ಒಂದಷ್ಟು ಜನ ಲೀಡರ್ಸ್ ಸಂಪರ್ಕದಲ್ಲಿ ಇದ್ದಾರೆ. ಇವತ್ತ ಎಂ ಕೆ ಹುಬ್ಬಳ್ಳಿ ಆಗ್ಬೋದು, ಕಿತ್ತೂರಲ್ಲಿ ಲೀಡರ್ಸ್ ಇದ್ದಾರೆ, ಮೆಂಬರ್ಸ್ ಇಲ್ಲ.
ಅಲ್ಲ, ಲೀಡರ್ಸ್ ಅಥವಾ ಏನೋ ಮೆಂಬರ್ಸ್ ಏನಾದ್ರು? ಹಾ,
ಯಾಕಂದ್ರೆ ಈಗಾಗಲೇ ಅವರ ಮೆಂಬರ್ಸ್ಗಳು ಎಲ್ಲ ಫೋನ್ಗಳು ಸ್ವಿಚ್ ಆಫ್ ಆಗಿದಾವು. ಲೀಡರ್ಸ್ ಇದ್ದಾರೆ. ಬರುವಂತ ದಿನದೊಳಗ ಮ್ಯಾಕ್ಸಿಮಮ್ ನೂರಕ್ಕೆ ತೊಂಬತ್ತೊಂಬತ್ತು ಪರ್ಸೆಂಟ್ ನಾವು ಬಿಜೆಪಿ ಪತಾಕೆನ ಹಾರಿಸುವಲ್ಲಿ ಯಶಸ್ವಿ ಆಗ್ತೀವಂತ ನನಗೆ ಆತ್ಮವಿಶ್ವಾಸ ಇದೆ.
ಒಟ್ಟಾರೆ ಇದು ಕಿತ್ತೂರ್ದು ಭಾರಿ ಇದ್ರೊಳಗಿದ್ರು, ಎಲ್ಲ ಒಂದ್ ಕಡೆ ಕೈಗೆ ಬಂದ ತುತ್ತು ಬಾಯಿಗೆ ಬರ್ಲಿಲ್ಲ.
ಇಲ್ಲ, ಕೈಗೆ ಬಂದ ತುತ್ತು ಬಾಯಿಗೆ ಬಂದಿಲ್ಲ ಅನ್ನೋದಕ್ಕೆ ಮೋಸ, ಮೋಸಕ್ಕೆ ಯಾವ್ದು ಈಡಲ್ಲ. ಇವತ್ತು ನಮ್ಮ ಅಭ್ಯರ್ಥಿನ ಮೋಸದಿಂದ ಕರ್ಕೊಂಡು ಹೋಗಿದ್ದಾರೆ ಅವರು. ನಮ್ಮ ಅಭ್ಯರ್ಥಿ ಬಂದ ನಂತರ ನಮಗೆ ವಿಶ್ವಾಸ ಇದೆ, ಇವತ್ತ ರಾತ್ರಿ ಒಳಗಾಗಿ ಅವನು ಬರ್ತಾನನ್ನೋ ವಿಶ್ವಾಸದ. ಅವ್ನು ಬಂದಿಂದ ಮುಂದಿನ ವಿಚಾರವನ್ನ ತಮಗೆ ತಿಳಿಸ್ಲಿಕ್ಕೆ ಬಯಸ್ತೀವಿ ನಾವು.
ಧನ್ಯವಾದಗಳು ಸರ್.
ತಾಜಾ ಸುದ್ದಿಗಾಗಿ M T V news twenty four into ಸೆವೆನ್ಗೆ subscribe ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ. ತಪ್ಪದೇ ಲಿಂಕ್ ಶೇರ್ ಮಾಡಿ.